ಅಮ್ಮ, ನೀನು ಇಲ್ಲಿದ್ಯಾ? ನಾನು ಮೊನ್ನೆ ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಶಿಲ್ಪ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬರ್ತಾ ಇದ್ದಾಳೆ. ಮಧ್ಯಾಹ್ನ ಏನಾದರೂ ಸ್ಪೆಷಲ್ ಅಡುಗೆ ಮಾಡು, ಆಯಿತಾ? ಅವಳು ಊಟಕ್ಕೆ ಇಲ್ಲಿಗೆ ಬಾ ಅಂತ ಹೇಳಿದ್ದೀನಿ. ಹಾಂ, ಸರಿ ಅಮ್ಮ, ಏನಾದರೂ ಸ್ಪೆಷಲ್ ಮಾಡು, ಪಾಯಸ ಏನಾದರೂ. ಹಾಂ, ಓಕೆ ಅಮ್ಮ. ಇಲ್ಲಿದ್ಯಾ? ನೋಡು, ನನ್ನ ಫ್ರೆಂಡ್ ಬಂದಿದ್ದಾಳೆ, ಮಾತಾಡ್ಸಿ. ಇವಳೇ ಶಿಲ್ಪ ಅಂತನ. ಹಾಂ. ಏನಮ್ಮ ಶಿಲ್ಪ, ಚೆನ್ನಾಗಿದ್ಯಾ? ಹಾಂ, ಇವಾಗ ಬಂದ. ಕುತ್ಕೋ ಕುತ್ಕೋ ಬಾಮ್ಮ, ಕುತ್ಕೋ ಬಾಮ್ಮ. ನಿಂತ್ಕೊಂಡೆ ಮಾತಾಡ್ತಿದ್ಯಾ? ಬಾ, ಕುತ್ಕೋ ಕುತ್ಕೊಮ್ಮ. ಹಾಂ ಅಮ್ಮ, ಕುತ್ಕೋ ಕುತ್ಕೋ. ಏ ಕುಮಾರಿ, ನ್ಯೂಸ್ ತಗೊಬರಮ್ಮ. ಹಾಂ, ಕುತ್ಕೊಮ್ಮ ಕುತ್ಕೋ. ಚೆನ್ನಾಗಿದ್ಯಮ್ಮ? ಹಾಂ, ಕುತ್ಕೊಳ್ಳಮ್ಮ. ಹಾಂ, ಮತ್ತೆ ಶಿಲ್ಪ, ಎಲ್ಲರೂ ಚೆನ್ನಾಗಿದ್ದಾರಾ ಮನೇಲಿ? ಹೌದಾ? ಎಲ್ಲ ಇನ್ವಿಟೇಷನ್ ಕೊಟ್ಟಾಯ್ತಾ? ಎಲ್ಲರ ಮನೆಗೆ ಕೊಟ್ಟಾಯ್ತಾ? ಹಾಂ, ಅಪ್ಪ ಹೋಗಿದ್ದಾರಾ? ಹಾಂ, ಮತ್ತೆ ಇನ್ನೆಂತಮ್ಮ? ಹುಡುಗ ಎಂತ ಮಾಡ್ತಿದ್ದಾನೆ ಹುಡುಗ? ಹೌದಾ, ಇಂಜಿನಿಯರಾ? ಓಹೋ, ಒಳ್ಳೆ ಕೆಲಸ ಅಮ್ಮ. ಓ, ಸ್ಕೂಲ್ ಫ್ರೆಂಡ್ಸಾ? Okay okay. ಹೌದಾ? ಲವ್ ಮ್ಯಾರೇಜಾ? ಎಂಥದೋ ಒಂದಮ್ಮ ಲವ್ ಏನು, ಚೆನ್ನಾಗಿದ್ರೆ ಆಯ್ತಲ್ವಾ? ನೋಡಿ, ನಮ್ಮಮ್ಮ ಏನು ಹೇಳ್ತಿದ್ದಾರೆ, ನಾನು ಲವ್ ಮಾಡ್ತಿದ್ದೀನಿ ಮದುವೆ ಮಾಡ್ಕೊಡು ಅಂದರೆ ಆಗಲ್ಲ ಅಂದರು. ಇವಾಗ ಇವಳು ಲವ್ ಮ್ಯಾರೇಜ್ ಅಂದರೆ ಒಳ್ಳೆ ಕೆಲಸ ಅಂತೆ ನೋಡಿ. ಆ ಹೇಳ್ತಾ ಇದ್ದೀನಿ, ನಮ್ಮನೆ ಮೂದೇವಿಗೆ ಹೇಳ್ತೀನಿ, ಯಾವ್ದ್ರನ್ನು ಅವನು ಲವ್ ಮಾಡಿ ನೀನು ಮದುವೆ ಆಗು ಅಂತ. ಆ ಮೂದೇವಿ ಯಾರನ್ನು ಲವ್ ಮಾಡೋದಿಲ್ವಂತೆ. ನಾವೇ ಯಾವ್ದಾದ್ರು ಒಂದು ನೋಡಿ ಕಟ್ಟಿ ಕಳಿಸ್ಬೇಕಮ್ಮ. ತಲೇ ನೋವು ಆಗ್ಬಿಟ್ಟಿದೆ ನನಗಂತೂ. ಹಾ ಶಿಲ್ಪ, ಹಾ ಸರಿ ಶಿಲ್ಪ, ಮಾತಾಡ್ತಾ ಇರು, ಫ್ರೆಂಡ್ ಜೊತೆ ಮಾತಾಡ್ತಾ ಇರು. ಅಡುಗೆ ಮಾಡ್ತಿದ್ದೀನಿ ಆಯ್ತಾ? ಊಟ ಮಾಡ್ಕೊಂಡೇ ಹೋಗ್ಬೇಕು ಆಯ್ತಾ? ಹಾ, ಖಂಡಿತ ಅಮ್ಮ, ಚಪ್ರ ದಿನನೇ ಬರ್ತೀವಿ, ನಾನು ಅಂಕಲ್ ಎಲ್ಲ ಬರ್ತೀವಿ ಆಯ್ತಾ? ಹಾ, ಇವಳನ್ನ ಆಯ್ತು ಕಳಿಸ್ಕೊಡ್ತೀನಿ, ಒಂದಿನ ಮುಂಚೆನೆ ಕಳಿಸ್ಕೊಡ್ತೀನಿ ಆಯ್ತಾ? ಹಾಂ ಸರಿ ಅಮ್ಮ, ಮಾತಾಡ್ತೀರಿ, ಅಡುಗೆಗೆ ರೆಡಿ ಮಾಡ್ತೀನಿ ಆಯ್ತಾ? ಊಟ ಮಾಡ್ಕೊಂಡು ಹೋಗ್ಬೋದು ಆಯ್ತಾ? ಹಾಂ ಸರಿ ಅಮ್ಮ ಶಿಲ್ಪ, ಆಯ್ತು ಮಾತಾಡಿ ಆಯ್ತಾ? ಹಾಂ ಶಿಲ್ಪ, ಹೋಗಿ ಬರ್ತೀಯಾ? ಹೋಗಿ ಬಾ ಶಿಲ್ಪ. ಹಾಂ, ನೆಕ್ಸ್ಟ್ ಬರುವಾಗ ಗಂಡನ್ನ ಕರ್ಕೊಂಡು ಬರ್ಬೇಕು ಆಯ್ತಾ? ಹಾಂ ಸರಿ ಅಮ್ಮ, ಆಯಿತು. ಹಾಂ, ಅಂಕಲ್ಗೆ ಹೇಳ್ತೀನಮ್ಮ, ಬರ್ತೀಯಮ್ಮ? ಹಾಂ ಸರಿ ಅಮ್ಮ, ಓಕೆ ಅಮ್ಮ. ಹಾಂ ಸರಿ ಭವ್ಯ, ಆಯಿತು, ಬಾಯ್ ಭವ್ಯ. ಹಾಂ ಖಂಡಿತ ಚಪ್ಪಲು ದಿನನೇ ಬರ್ತೀನಿ ಆಯಿತಾ? ಸರಿ ಕಣೆ, ಆಯಿತು, ಬಾಯ್, ಟೇಕ್ ಕೇರ್, ಬಾಯ್ ಕಣೆ, ಬಾಯ್. ಅಮ್ಮ, ನಾನು ಲವ್ ಮಾಡಿದ್ರೆ ಮಾತ್ರ ತಪ್ಪು ಅಲ್ವಾ? ಅದೇ ನನ್ನ ಫ್ರೆಂಡು ಲವ್ ಮ್ಯಾರೇಜ್ ಆಯ್ತಾ ಇದ್ರೆ ಒಳ್ಳೆ ಕೆಲಸ ಅಂತ ಹೇಳ್ತೀಯಲ್ವಾ? ಏನು ಇಷ್ಟು ದಪ್ಪ ಇಟ್ಕೊಂಡಿದ್ಯಾ? ಹಾ, ಏನು ಲವ್ ಮ್ಯಾರೇಜ್ ಆಗ್ಬೇಕಾ ನೀನು? ಹಾ, ಮಾಡಿ ನೋಡು, ಲವ್ ಮಾಡಿ ನೋಡು ನೀನು ಆಯ್ತಾ? ಕೈ ಕಾಲು ಕತ್ತರಿಸಿ ಮೂಲೆಯಲ್ಲಿ ಹಾಕ್ತೀನಿ. ಹೌದೌದು, ಲವ್ ಅಂತೆ ಲವ್. ನಾನು ಯಾರನ್ನ ಹೇಳ್ತೀನಿ ಅವ್ರನ್ನೇ ಮದುವೆ ಆಗ್ಬೇಕು ನೀನು ಆಯ್ತಾ? ಹಾ, ಕೆಲಸ ಇದ್ರೆ ಹೋಗಿ ಮಾಡು. ಲವ್ ನನಗೆ ಮಾತ್ರ ಸ್ವಾತಂತ್ರ್ಯ ಇಲ್ಲ, ನೀನು ಯಾರು ನೋಡ್ತೀಯ ಅವ್ರನ್ನ ಕಟ್ಕೋಬೇಕಲ್ವಾ ನಾನು? ಸರಿ ಆಯ್ತು ಬಿಡು, ನಿನ್ನ ಮಗಳಾಗಿ ಹುಟ್ಟಿರೋದೇ ತಪ್ಪು ನಂದು. ಮಾಡ್ತಾಳಂತೆ, ಮದುವೆ ಆಗ್ತಾಳಂತೆ.